Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home ಅದು ಒಂದು ಪಾರ್ಟ್ ಟೈಮ್ ರೋಲ್ ಅಪ್ಡೇಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ಇನ್ಫಾರ್ಮೇಷನ್ ಬಂದುಬಿಟ್ಟು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡಿರೋದು ಮತ್ತು ಇದು ವೆರಿಫೈಡ್ ವೆಬ್ಸೈಟಿಂದ ತೊಗೊಂಡಿರೋದು. ಇಲ್ಲಿ ಕಂಪ್ನಿಗೂ ಮತ್ತು ನನಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಸೊ ನಾನು ಪಬ್ಲಿಕ್ಲಿ ಅವೈಲೇಬಲ್ ಇನ್ಫಾರ್ಮೇಷನ್ ತೊಗೊಂಡು ಅಪ್ಡೇಟ್ ಕೊಡ್ತಾ ಇರೋದು. ಬಿಫೋರ್ ಅಪ್ಲೈಯಿಂಗ್ the job ನೀವು ಒಂದ್ಸಲ ಚೆಕ್ ಮಾಡಿ ವೆಬ್ಸೈಟ್ನ, ಅಪ್ಲೈ ಮಾಡಿ ಜಾಬ್ಗೆ. ಸೊ ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ ಯಾವುದೇ ಇನ್ಫಾರ್ಮೇಷನ್ ಕೊಟ್ಟರು. So be aware of scammers ಅಂತ ಹೇಳ್ತೀನಿ. ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ಏನು ಅಂತ ನೋಡೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು Hyre Tech Solution Solutions ಅಂತ ಹೇಳ್ಬಿಟ್ಟು ಇವರು ಆಡಿಯೋ ಟ್ರಾನ್ಸ್ಕ್ರೈಬರ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ ಮತ್ತು ಪಾರ್ಟ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಾ ಇರೋದು. ನೀವು ಫ್ರೀ ಟೈಮಲ್ಲಿ ಕೂಡ ಇದನ್ನ ವರ್ಕ್ ಮಾಡ್ಕೋಬೋದು. ಯಾರ್ಯಾರು ಅಂದರೆ ಎಕ್ಸ್ಟ್ರಾ ಇನ್ಕಮ್ ನೋಡ್ತಾ ಇದ್ದೀರಾ, ಅವರೆಲ್ಲ ಈ ಜಾಬ್ಗೆ ಕೂಡ ಅಪ್ಲೈ ಮಾಡ್ಬೋದು. ಸೊ ಈ ಅಬೌಟ್ the roll ನೋಡೋದಾದರೆ ಇಲ್ಲಿ audio transcriptions, audio to text ಅಂತಂದರೆ ಆಡಿಯೋ ಕೇಳ್ಕೊಂಡು ಅದನ್ನ ಟೆಕ್ಸ್ಟ್ ಫಾರ್ಮೆಟ್ ಆಗಿ ನಾವು ಕನ್ವರ್ಟ್ ಮಾಡಬೇಕಾಗಿರುತ್ತೆ. ಇದು ಲೊಕೇಶನ್ ಬಂದ್ಬಿಟ್ಟು ರಿಮೋಟ್ ಇಂಡಿಯಾ. ಇದು ಎಂಪ್ಲಾಯ್ಮೆಂಟ್ ಟೈಪ್ ಬಂದ್ಬಿಟ್ಟು ರಿಮೋಟ್ work from home ಆಗಿರುತ್ತೆ. ಮತ್ತು ಕಾಂಪನ್ಸೇಷನ್ ಬಂದ್ಬಿಟ್ಟು ಇಲ್ಲಿ four four hundred per productive work hours, ಅಂದರೆ ಪರ್ ಅವರ್ಗೆ ನಾವು ಫೋರ್ ಹಂಡ್ರೆಡ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು ಇಲ್ಲಿ. ಮತ್ತು ಇಲ್ಲಿ as a audio transcriber, you will be responsible for listening to audio recording in your native language and converting them into accurate written text ಅಂತೆ. ಲೈಕ್ ನಮ್ಮದು ನಿಮಗೆ ಇಲ್ಲಿ ಕನ್ನಡದವರು ಲೈಕ್ ಇದು ಅಡ್ವಾಂಟೇಜ್ ಅಂದರೆ ನಿಮಗೆ ಒಂದೇ ಒಂದು ನೇಟಿವ್ ಲ್ಯಾಂಗ್ವೇಜ್ ಗೊತ್ತಿದ್ರೆ ಸಾಕು. ಆ ಆಡಿಯೋನ ಕೇಳಿಸ್ಕೊಂಡು ನಾವು ರಿಟನ್ ಫಾರ್ಮೇಟಲ್ಲಿ ಅಕ್ಯುರೇಟಾಗಿ, ಅಂದರೆ without any spelling mistake, grammar mistake ಇಲ್ದಾನೆ ಬರೀಬೇಕಾಗಿರುತ್ತೆ. This role require high level of listening comprehension, attention to details ಅಂತಂದರೆ ತುಂಬ ಅಕ್ಯುರೇಟಾಗಿ ಕೇಳಿಸ್ಕೊಳ್ಳೋದು ಬರಬೇಕು. ಮತ್ತು ಎಬಿಲಿಟಿ ಟು ಫಾಲೋ ಗೈಡ್ಲೈನ್ಸ್ ಅಂತಂದರೆ ಇವ್ರದ್ದು ಒಂದು ಗೈಡ್ಲೈನ್ಸ್ ಇರುತ್ತೆ, ಅದನ್ನ ಫಾಲೋ ಮಾಡೋಕ್ಕೆ ಗೊತ್ತಿರಬೇಕು ಅಂತ ಹೇಳಿದ್ದಾರೆ. ಇನ್ನು ಲ್ಯಾಂಗ್ವೇಜ್ ನೀಡೆಡ್ ಅಂತಂದರೆ any one of this language ಬರಬೇಕು, ಇರಬೇಕು. ಅಸ್ಸಾಮಿ, ಗುಜರಾತಿ, ಕನ್ನಡ, ನೇಪಾಳಿ, ಒಡಿಯಾ, ಪಂಜಾಬಿ, ಸ್ಯಾನ್ಸ್ಕ್ರಿಟ್, ಸಿಂಧು, ಉರ್ದು. ಇಷ್ಟರಲ್ಲಿ ನಿಮಗೆ ಯಾವ್ದಾದ್ರು ಒಂದು ನಿಮ್ಮ ಮದರ್ ಟಂಗ್ ಆಗಿದ್ರೆ ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ನಾವು ಕನ್ನಡದವರು ಕೂಡ ಅಪ್ಲೈ ಮಾಡ್ಬೋದಾಗಿದೆ ಇಲ್ಲಿ. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ಏನಂದರೆ ಈ ಜಾಬಲ್ಲಿ listen to audio files in the assigned language and transcribe them accurately ಅಂತಂದರೆ ಆಡಿಯೋನ ಲಿಸ್ನಿಂಗ್ ಮಾಡಿ ಅಂತ ಅಂದರೆ ಕೇಳಿಸ್ಕೊಂಡು ನಾವು ಟ್ರಾನ್ಸ್ಕ್ರೈಬ್ ಮಾಡಬೇಕಾಗಿರುತ್ತೆ. Maintain consistency with the transcription rules and formatting standard ಅಂತ ಅಂದರೆ ಆ ಕಂಪ್ನಿಯದು ಸ್ಟ್ಯಾಂಡರ್ಡ್ಸ್ ಇರುತ್ತೆ, ಯಾವ ಥರ ಫಾರ್ಮೇಟ್ ಇರಬೇಕು ಅಂತ, ಅದನ್ನ ನಾವು ಫಾಲೋ ಕೂಡ ಮಾಡಬೇಕಿಲ್ಲಿ. Ensure correct spelling, grammar and punctuation in the transcribe text ಅಂತಂದರೆ ಎಲ್ಲಿ ಕಾಮ, ಫುಲ್ ಸ್ಟಾಪ್ ಎಲ್ಲಿ ಬರಬೇಕು ಅದೆಲ್ಲ ಕರೆಕ್ಟಾಗಿ ನೋಡಿಕೊಂಡು ಕೂಡ ನಾವು ಟೆಕ್ಸ್ಟ್ ಫಾರ್ಮೇಟಾಗಿ ಕನ್ವರ್ಟ್ ಮಾಡಬೇಕಾಗಿರುತ್ತೆ. ಮತ್ತು review ಏನೇ ಬರ್ದಿದ್ರು ಇನ್ನೊಂದು ಸಲ ರಿವ್ಯೂ ಮಾಡಿ, ಬಿಫೋರ್ ಸಬ್ಮಿಟಿಂಗ್ ರಿವ್ಯೂ ಮಾಡಿ ಸಬ್ಮಿಟ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಮೀಟ್ ಅಸೈನ್ ಡೆಡ್ಲೈನ್ಸ್ ಅಂತ ಅಂದರೆ ಟಾರ್ಗೆಟ್ಸ್ ಇರುತ್ತೆ, ಟಾರ್ಗೆಟ್ಸ್ನೆಲ್ಲ ನಾವು ಅಚೀವ್ ಕೂಡ ಮಾಡಬೇಕು ಈ ರೋಲಲ್ಲಿ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದರೆ ಇಲ್ಲಿ ಯಾವುದು ಏನು ಎಜುಕೇಷನ್ ಬೇಕು ಏನು ಅಂತ, native or near native proficiency in one of the required language. ಅಲ್ಲಿ ಯಾವ್ದಾದ್ರು ಒಂದು ಲ್ಯಾಂಗ್ವೇಜ್ ಅಂತಂದರೆ ನಾನಷ್ಟು ಇದು ಮಾಡಿದ್ನಲ್ಲ, ಲಿಸ್ಟ್ ಮಾಡಿದ್ನಲ್ಲ, ಅದರಲ್ಲಿ ಎನಿ ಒನ್ ನೇಟಿವ್ ಲ್ಯಾಂಗ್ವೇಜ್ ಬಂದರೆ ಸಾಕು. ಸೊ ಕರ್ನಾಟಕದವರು ಕನ್ನಡ ಲ್ಯಾಂಗ್ವೇಜ್ಗೆ ಅಪ್ಲೈ ಮಾಡ್ಬೋದು. ಮತ್ತು ಸ್ಟ್ರಾಂಗ್ ಲಿಸ್ನಿಂಗ್ ಸ್ಕಿಲ್ಸ್ ಕೂಡ ಇರಬೇಕು. ಮತ್ತು ಇಲ್ಲಿ ಎಕ್ಸಲೆಂಟ್ ಅಟೆನ್ಷನ್ ಟು ಡೀಟೇಲ್ಸ್ ಅಕ್ಯುರೇಟಾಗಿ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ability to follow detailed instructions ಅಂತಂದರೆ ಯಾವುದೇ ರೀತಿ ಇನ್ಸ್ಟ್ರಕ್ಷನ್ ಇರುತ್ತೆ ನಾವು ಫಾಲೋ ಮಾಡಬೇಕು. ಮತ್ತು ಇಲ್ಲಿ ಲ್ಯಾಪ್ಟಾಪ್ ಅಥವಾ ಪಿ ಸಿ ನಮ್ಮ ಹತ್ರ ಇರಲೇಬೇಕು, with a stable internet connection ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಸೊ ಫ್ಲೂಯೆಂಟಾಗಿ ಆಡಿಯೋ ಕೇಳಿಸ್ಕೊಳ್ಳೋಕ್ಕೆ. ಮತ್ತು ಇವಾಗ language skills are valuable, join us and get paid as them from the comfort of your home ಅಂತ ಹೇಳಿದ್ದಾರೆ. ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರೆಲ್ಲ ಬೇಕಾದ್ರೆ ನೋಡಿಕೊಂಡು ಅಪ್ಲೈ ಮಾಡಿ. ಸೊ ಈಗ ಸೆಕೆಂಡ್ ಜಾಬ್ ನೋಡೋಣ. ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು MyRemoteTeam Inc ಅಂತ ಹೇಳ್ಬಿಟ್ಟು ಇವರು dataentry ಕ್ಲರ್ಕ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದನ್ನು ಬ್ಯಾಂಗ್ಳೂರ್ ಲೊಕೇಶನ್ ರಿಮೋಟ್ ಪೊಸಿಷನು ಕಾಂಟ್ರಾಕ್ಟ್ ರೋಲ್ಗೆ ಹೈಯರ್ ಮಾಡ್ತಾ ಇರೋದು. ಸೊ ಇವ್ರದ್ದು ಏನು ಇದಿದೆ ಅಂತಂದರೆ voice recording Kannada job title, remote task ಇದೆ, ನೋ ಎಕ್ಸ್ಪೀರಿಯನ್ಸ್ ರಿಕ್ವೈರ್ಡ್ ಕೂಡ ಹೌದು. ಇನ್ನು ಜಾಬ್ ಡಿಸ್ಕ್ರಿಪ್ಷನ್ ನೋಡೋದಾದ್ರೆ fluent in Kannada, we are looking for native Kannada speakers to join a voice task project that can be done entirely from the home using your mobile phone. So ಇದರಲ್ಲಿ ನಿಮ್ಮ ಮೊಬೈಲ್ ಇದ್ದರೆ ಸಾಕು. ಸೊ ಮೊಬೈಲ್ ಇಟ್ಕೊಂಡು ನಾವು ವಾಯ್ಸ್ನ ರೆಕಾರ್ಡ್ ಮಾಡಬೇಕಾಗಿರುತ್ತೆ. ವಾಟ್ಸ್ ಇನ್ವಾಲ್ವ್ ಅಂತ ಅಂದರೆ ಏನೇನು ಬೇಕು ಅಂತಂದರೆ record two twenty Kannada phrase ಅಂತಂದರೆ ಇನ್ನೂರ ಇಪ್ಪತ್ತು ವರ್ಡ್ಗಳನ್ನ ನಾವು ರೆಕಾರ್ಡ್ ಮಾಡಬೇಕಂತೆ. ವಿಯೋ ಮೊಬೈಲ್ ಆ್ಯಪ್ ಇರುತ್ತೆ ಅವ್ರದ್ದೇ ಆ ಆ್ಯಪಲ್ಲಿ. ಮತ್ತು must complete recording within twenty four hours once task assign. ಒಂದು ಸಲ ಟಾಸ್ಕ್ ಅಸೈನ್ ಆದರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾವು ಕಂಪ್ಲೀಟ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ನ್ಯಾಚುರಲ್ ಟೋನಲ್ಲಿ ಮಾತಾಡಬೇಕು ನಾವು ಅಂತಂದರೆ ಯಾವ ಥರ ಮಾತಾಡ್ತೀವಿ ನ್ಯಾಚುರಲ್ ಆಗಿ ಅದೇ ಥರ ಮಾತಾಡಿ ಅಂತ ಹೇಳಿದ್ದಾರೆ. ಮತ್ತು ಕ್ವೈಟ್ ರೂಮ್ ಇರಬೇಕು, ಮತ್ತು ಕ್ಲೀನ್ ಆಡಿಯೋ ಕೇಳಿಸ್ಬೇಕಾಗಿರುತ್ತೆ. ಇನ್ನು ಎಲಿಜಿಬಿಲಿಟಿ ಬಂದುಬಿಟ್ಟು ನೇಟಿವ್ ಕನ್ನಡ ಸ್ಪೀಕರ್ ಆಗಿದ್ರೆ ಸಾಕು, ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿಲ್ಲ. ಏಜ್ ಬಂದ್ಬಿಟ್ಟು ಏಯ್ಟೀನ್ ಪ್ಲಸ್ ಆಗಿರಬೇಕು. ಮತ್ತು ಸ್ಪಾ ಸ್ಮಾರ್ಟ್ಫೋನ್ ಯೂಸರ್ ಆಗಿರಬೇಕು ಅಂತಂದರೆ ಆ್ಯಂಡ್ರಾಯ್ಡ್ ಅಥವಾ I S O ಯಾವುದಾದ್ರೂ ಯೂಸ್ ಮಾಡ್ತಿದ್ರೆ ಓಕೆ. ಮತ್ತು able to speak clearly and follow instructions ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ನೋ ಟೆಕ್ನಿಕಲ್ ನೀಡ್ ಅಂತಂದರೆ ಯಾವುದೇ ರೀತಿ ಟೆಕ್ನಿಕಲ್ ಸ್ಕಿಲ್ಸ್ ಕೂಡ ಬೇಕಾಗಿಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ಇವಾಗ ಈ ಜಾಬ್ ಲಿಂಕ್ನ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day, bye, thank you.